ಓಕೆ, ನಾನೇನಪ್ಪ ಅಂತಂದರೆ ಜಸ್ಟ್ ಈಗ ಒಂದು ಸ್ವಲ್ಪ ಇಂಟ್ರಡಕ್ಷನ್ ಕೊಟ್ಬಿಡ್ತೀನಿ. ಏನಂತಂದರೆ ಇದು ಈಗಾಗಲೇ ಆಗಸ್ಟ್ 13ಕ್ಕೆ ಬಂದಿತ್ತು. ಆಗಸ್ಟ್ 13ಕ್ಕೆ ನಾನು ಅಪ್ಡೇಟ್ ಮಾಡಿದ್ದೆ. ಏನಂತಂದರೆ ನಿಮಗೆ ಸೆಮ್ ಬ್ಯಾಕ್, ಓಕೆ, ಫೋರ್ತ್ ಸೆಮ್ಮಿಗೆ ಒಂದು ಸೆಮ್ ಬ್ಯಾಕು, ಸಿಕ್ಸ್ ಸೆಮ್ಗೆ ಒಂದು ಸೆಮ್ ಬ್ಯಾಕ್ ಇತ್ತು. ಸೊ INC ಕಡೆಯಿಂದ ಆಗಸ್ಟ್ 13ನೇ ತಾರೀಕು ಒಂದು ನೋಟಿಫಿಕೇಶನ್ ಬರ್ತದೆ. ಫೋರ್ತ್ ಸೆಮ್ಗೆ ಒಂದು ಸೆಮ್ ಬ್ಯಾಕ್ ಅನ್ನೋದು ಏನಿದೆ ಅದನ್ನ ತೆಗೆದಾಕ್ರಿ, ಯಾಕಂದರೆ ಸ್ಟೂಡೆಂಟ್ ಭಾಳಷ್ಟುಗಳು ನಮಗೆ ಎಲ್ಲ ಕಡೆಯಿಂದ ಕೂಡ ಪ್ರೆಷರ್ ಬಂದಿದೆ ಅಂತಂದು INCದವ್ರು ಏನು ಮಾಡಿದಾರೆ ಅಂತಂದರೆ ಬಿಟ್ಟಿದ್ದಾರೆ. ಬಟ್ ನಮ್ಮ ಕರ್ನಾಟಕದಲ್ಲಿ ಏನಾಗ್ತಿದೆ ಅಂತಂದರೆ RGUHS ಕಡೆಯಿಂದ ಈಗ ಡಿಸೆಂಬರ್ ಎಕ್ಸಾಮಿನೇಷನ್ ಎಲ್ಲನೂ ಕೂಡ ಟೈಮ್ ಟೇಬಲ್ ಬಿಟ್ಟವ್ರೆ. ಸೊ ಹುಡುಗರಿಗೆ ಅಪ್ಲಿಕೇಶನ್ ಹಾಕ್ಲಿಕ್ಕಂತ ಹೋದಾಗ ಈಗ ಯಾರೆಲ್ಲ ಮೊನ್ನೆ ಅಂದರೆ ಜೂನಲ್ಲಿ ಎಕ್ಸಾಮ್ನ ಫೋರ್ತ್ ಸೆಮ್ ಕ್ಲಿಯರ್ ಮಾಡಿಕೊಂಡು ಈಗ fifth sem and six sem ಎರಡು ಒಟ್ಟಿಗೆ ಬರಿತೀವಿ ಅಂತ ಒಂದು ಹೋಪ್ ಇಟ್ಕೊಂಡು ಕುಂತಿದ್ರು, ಬಟ್ ಅದು ಬರ್ತಾ ಇಲ್ಲ. ಓಕೆ, ಇದು ಓನ್ಲಿ ಯಾರಿಗಪ್ಪ ಅಂದರೆ ಸಿಕ್ಸ್ ಸೆಮ್ ಸ್ಟೂಡೆಂಟ್ಗೆ ಓನ್ಲಿ ಅಪ್ಲೈ ಆಗಲ್ಲ, ನೆಕ್ಸ್ಟ್ ಬರ್ತಕ್ಕಂಥ ಸೆಮಿಸ್ಟರ್ ಸ್ಟೂಡೆಂಟ್ ಕೂಡ ಮುಂದೆ ನಿಮಗೆ ಅಪ್ಲೈ ಆಗ್ಬೋದು. ಹಂಗಾಗಿ ಎಲ್ಲರೂ ಕೂಡ ಸೆಮ್ ಅಂತ ಹಾಕಿದ್ದೀನಿ. ಓಕೆ, ಇವ್ರಿಗೆ ಮಾಡದಿರೋರ್ದು ನಿಮ್ಗೇನು ಮಾಡ್ತಾರೆ, ಓಕೆ, ಅಂತ ತಲೆ ಕಟ್ಸ್ಕೊತಾರೆ ಇಲ್ಲಿ ಯಾರಿಗೆ ಗೊತ್ತು. ಸೊ ಹಂಗಾಗಿ ಎಲ್ಲ ಒಂದು ಸೆಮ್ ಸ್ಟೂಡೆಂಟ್ ಈಗ ನಿಮಗೆ ಒಟ್ಟಿಗೆ ಕೂರಬೇಕು. ನಾನು ಇನ್ಮೇಲೆ ಹೇಳ್ತಕ್ಕಂಥ ಎರಡು ವಿಷಯನ ಕರೆಕ್ಟಾಗಿ ಮಾಡಿರಿ. ಯಾಕಂತಂದರೆ ಈಗ ನಾನು ಜಸ್ಟ್ ಒಂದು ಪೋಲ್ ಹಾಕಿದ್ದೆ, ಇದು ನೀಡ್ಫುಲ್ ಇದೆ, ನಿಮಗೋಸ್ಕರನೇ 2 ಟಾಸ್ಕ್ ಕೊಡ್ತೀನಿ, ಮಾಡಿರಿ, ಇದು ಹೆಲ್ಪ್ಫುಲ್ ಆಗುತ್ತೆ ಅಂತಂದು. ಸೊ ಹಂಗಾಗಿ ಆ ಟಾಸ್ಕು ಕೂಡ ಹೇಳ್ತೀನಿ ಇದೇ ವಿಡಿಯೋದಲ್ಲಿ. ಅದನ್ನು ಮಾಡ್ತೀನಿ ಅಂತಂದರೆ ಪ್ರಾಬಬಲ್, ಓಕೆ, ಇದು 1 ಆರ್ 2 ಡೇಸಲ್ಲೇ ಈ ಟಾಸ್ಕ್ ಕಂಪ್ಲೀಟ್ ಮಾಡಬೇಕಾಗುತ್ತೆ ನೀವು. ಹಂಗಾದರೆ ಮೇ ಬಿ ಚಾನ್ಸಸ್ ಇದೆ, ಇಲ್ಲ ಅಂತಂದರೆ ಹಿಂಗೆ ಹೋಗ್ತಾರೆ. ನಮ್ಮ ಈಗಾಗಲೇ ನಮ್ಮ ನರ್ಸಿಂಗ್ದವ್ರನ್ನ ಆಗಲೇ ಅಂದರೆ ಒಂದು ಕಡೆ ಹತ್ತಿಕ್ತಿದಾರೆ. ಸೊ ಪಲ್ಲಲ್ಲಿ ಮಾತಾಡ್ತಿದ್ದೀವಿ ಅಂತಂದರೆ ನಮ್ಮಂಥ ಗ್ರೂಪ್ಸ್ಗಳಾಯಿತು, ಮತ್ತು ನಮ್ಮ ತಕ್ಕಂಥ ಬೇರೆ ಬೇರೆನೂ ಕೂಡ ಇದಾವೆ ಬಿಡಿ, ಎಲ್ಲನೂ ಕೂಡ ಸ್ವಲ್ಪ ವಾಯ್ಸ್ ರೈಸ್ ಮಾಡ್ತಿದ್ದಾರೆ, ಸ್ವಲ್ಪ ಅವೇರ್ನೆಸ್ ಮೂಡ್ತಿದೆ ಇತ್ತೀಚೆಗೆ. ಈಗ ಹಿಂದೆ ಅಂತೂ ಯಾರು ಕೇಳೋರಿದ್ದಿಲ್ಲ, ಅವ್ರು ಮಾಡ್ತಕ್ಕಂಥ ರೂಲ್ಸೇ ಆಗಿತ್ತು. ಈಗ ಇತ್ತೀಚೆಗೆ ಸ್ವಲ್ಪ ಅಲ್ಲಲ್ಲಿ ಸೋಷಿಯಲ್ ಮೀಡ್ಯಾದಲ್ಲಿ ಆಯಿತು. ಯಾಕಂದರೆ ಈವನ್ RGUHS voice cancel ಅವರು ಏನು ಮಾಡ್ತಾರೆ ಅಂತಂದರೆ ಏನು ಮಾಡ್ತಿದ್ದಾರೆ, ಆನ್ಲೈನಲ್ಲಿ ಭಾಳ ಆ್ಯಕ್ಟಿವ್ ಇದ್ದಾರೆ. ಸೊ ಹಂಗಾಗಿ ಇದನ್ನು ಕೂಡ ಒಂದು ಆಪರ್ಚುನಿಟಿ ತೊಗೋಬೋದು. ಆ್ಯಂಡ್ ಆನ್ಲೈನಲ್ಲಿ ನಡೆತಕ್ಕಂಥ ವಿಷಯಗಳು ಏನಾಗ್ತದೆ ಅಂತ ಆಲ್ಮೋಸ್ಟ್ ಎಲ್ಲನೂ ಕೂಡ ಸ್ಪ್ರೆಡ್ ಆಗ್ತವೆ. ಸೊ ಹಂಗಾಗಿ ಕೆಲವೊಂದಿಷ್ಟು ಕೆಟ್ಟ ಹೆಸರು ಬರಬಾರ್ದು ಅಂತ ಏನು ಮಾಡ್ತಾರೆ, ಆದಷ್ಟು ಬೇಗನೆ ಸಾಲ್ವ್ ಆಗ್ತಾ ಇರ್ತದೆ. ಸೊ ಹಂಗಾಗಿ ಏನು ಮಾಡ್ತಿದ್ರೆ ನಿಮ್ಗೆ ಎರಡು ಟಾಸ್ಕ್ ಕೊಡ್ತೀನಿ. ಏನು ಅಂತಂದರೆ ನೆಕ್ಸ್ಟ್ ಈಗ ಫೋರ್ತ್ ಸೆಮ್ ಸೆಮ್ ಬ್ಯಾಕ್ ಅನ್ನೋದು ಏನು INC ಕಡೆಯಿಂದ ಬಂದಿದೆ, ಅದು ಇಂಪ್ಲಿಮೆಂಟ್ ಆಗಬೇಕು ಅಥವಾ ಕ್ಲಾರಿಫಿಕೇಷನ್ ಆದರೂ ಒಂದು ಏನಾದರೂ ಕೊಡಬೇಕು RGUHS ಕಡೆಯಿಂದ. ಸೊ ಹಂಗಾಗಿ ನಿಮ್ಗೆ ಎರಡು ಟಾಸ್ಕ್ ಅಂತ ಏನು ಹೇಳಿದಂದರೆ, ಮೊದಲಿಗೆ ಏನು ಮಾಡ್ಯಾವ ಅಂತಂದರೆ ನಾನು ನಿಮಗೆ ಇನ್ಸ್ಟಾಗ್ರಾಮಲ್ಲಿ ಒಂದು ಪೋಸ್ಟ್ ಹಾಕ್ತೀನಿ. ಓಕೆ, ಆ ಒಂದು ಪೋಸ್ಟ್ ಏನಂತಂದರೆ ಅಥವಾ ಸ್ಟೋರಿಲಿ ಕೂಡ ಇಟ್ಟಿರ್ತೀನಿ, BSc NURSING RGUHS ಅಂತ ಇರ್ತದೆ. ಈಗ 50,000ಕ್ಕಿಂತ ಮೇಲ್ಪಟ್ಟು ಈಗಾಗಲೇ ಆ ಫಾಲೋವರ್ಸ್ ಹೊಂದಿರತಕ್ಕಂಥ ಪೇಜ್ ಅದಾಗಲೇ ಗೊತ್ತಿರ್ತದೆ. ಆ ಒಂದು ಪೇಜ್ಗೆ ಹೋಗ್ಬಿಟ್ಟು ನೀವೇನಂತ ಒಂದು ಪೋಸ್ಟ್ ಇರ್ತದೆ, ಅದು ಏನಪ್ಪ ಅಂದ್ರೆ ರಿಲೇಟೆಡ್ ಟು ಏನಂತಂದರೆ ಈ ಒಂದು ಅಂದರೆ ಸೆಮ್ ಬ್ಯಾಕ್ ಅನ್ನೋದು ಏನಿದೆ, ಫೋರ್ತ್ ಸೆಮ್ ಅನ್ನೋದು ಕ್ಲಿಯರ್ ಆಗಿದೆ ಅಲ್ವಾ, ಇದನ್ನು ಇಂಪ್ಲಿಮೆಂಟ್ ಮಾಡಿ ಸಿಕ್ಸ್ ಸೆಮ್ಗೆ ಮಾಡಿದರೆ, ಸೊ ಹಂಗಾಗಿ ಇದನ್ನು ಆದಷ್ಟು ಬೇಗನೆ ಒಂದು ನೋಟಿಫಿಕೇಶನ್ ಬಿಡ್ರಿ ಅಂತಂದು ಏನಂತಂದರೆ ಹೇಳಿದ್ದೀನಿ, ವಿತ್ ಮೆನ್ಷನ್ ಮಾಡ್ತೀನಿ ಯಾರನ್ನು RGUHS voice ಕ್ಯಾನ್ಸಲರ್ನ. ಸೊ ಹಂಗಾಗಿ ನೀವು ಆದಷ್ಟು ಆ ಪೋಸ್ಟ್ನ ಅವ್ರಿಗೆ ಶೇರ್ ಮಾಡಿರಿ, ಯಾಕಂದರೆ ಆನ್ಲೈನ್ ಭಾಳ ಆ್ಯಕ್ಟಿವ್ ಇದ್ದಾರೆ. ಸಾವಿರಾರು, ಓಕೆ, ಸಾವಿರಾರು ಸ್ಟೂಡೆಂಟ್ ಏನಂತಂದರೆ ಅವ್ರಿಗೆ ಶೇರ್ ಮಾಡಿದಾಗ ಅವರು ಕೂಡ ಗೊತ್ತಾಗ್ತದೆ ಸ್ಟೂಡೆಂಟ್ ಭಾಳಷ್ಟು ಏನೋ ತೊಂದರೆಯಲ್ಲಿ ಇದ್ದಾವೆ, ಎಷ್ಟೊಂದು ಆಗ್ತಿದ್ದಾರೆ ಅಂತಂದರೆ ಅದು ಕೂಡ ಮಾಡ್ಬೋದು. ಡೈರೆಕ್ಟಾಗಿ ಏನೇನು ಮಾಡ್ತಿದ್ದೆ ಅಂದರೆ ಡೈರೆಕ್ಟಾಗಿ ವಾಯ್ಸ್ ಕ್ಯಾನ್ಸಲರ್ಗೆ ಆಗ್ತಾಯಿದ್ದೀವಿ ನಾವು, ಮತ್ತು ಅವ್ರಿಗೆ ಇವ್ರಿಗೆ ಏನಿಲ್ಲ. ಓಕೆ, ಇದು ಒಂದು ಮಾಡೋದು. ಆ್ಯಂಡ್ ಇದ್ರ ಜೊತೆಗೆ ನಾನು ನಿಮ್ಗೆ ಇನ್ನೊಂದು PDF ತೋರಿಸ್ತೇನೆ ನಿಮಗೆ.
ಓಕೆ, ನಿಮ್ಮ ಸಲುವಾಗಿ ಏನು ಮಾಡಿದ್ದೀನಿ ಅಂತಂದರೆ ಈ ಒಂದು PDFನ ರೆಡಿ ಮಾಡಿದ್ದೀನಿ. ಏನಂತಂದರೆ ಒಂದು ಇಮೇಲ್ ಮಾಡೋದು ಯಾವ ರೀತಿ, ಈ ರೀತಿ ಇಲ್ಲಿ ಏನು ಕಾಣಿಸ್ ಇದೇ ಒಂದು PDF ನಿಮಗೆ ಬೇಕಾದರೆ ಈ ಕಮೆಂಟ್ ಬಾಕ್ಸಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಡೈರೆಕ್ಟಾಗಿ ಕೊಡ್ತೀನಿ. PDF open ಮಾಡ್ಕೊರಿ. ಆ PDF open ಮಾಡ್ಕೊಂಡಾದ ತಕ್ಷಣ ಏನು ಇಲ್ಲಿ ಏನು ಬರ್ದಿದ್ದೀನಿ ಸೇಮ್ ಇದೇ ರೀತಿಯಾಗಿ ಇದನ್ನೇ ಕಾಪಿ ಮಾಡ್ಕೊರಿ. ಆ್ಯಂಡ್ ಕೆಳಗಡೆ ನಿಮ್ಮ ನೇಮ್ ಹಾಕೋರಿ. ಯಾರಿಗೆ ಮಾಡಬೇಕಂತಂದರೆ RGUHSದು ಒಂದು ಯೂನಿವರ್ಸಿಟಿದು ಏನಿದೆ ಅಂತಂದರೆ ಇಮೇಲ್ ಇದೆ. ಓಕೆ, ಆ ಇಮೇಲ್ಗೆ ಏನು ಮಾಡಬೇಕು, ಆ ಇಮೇಲ್ ಎಲ್ಲಿ ಸಿಗ್ತದ ಈಗ ಅದನ್ನು ಕೂಡ ಮೆನ್ಷನ್ ಮಾಡಿರ್ತೀನಿ. ಅದೇ BSc NURSING RGUHS ಅಂತ ಏನಿದೆ ಅದರಲ್ಲಿ, ಅಥವಾ ಒಂದು ಫ್ಯಾಮಿಲಿ ಅಂತ ಇರ್ತದೆ, ಅಂದರೆ ಕೋಲಾ ಒಂದು ಚಾನಲ್ ಇದೆ ಅದರದ್ದು ಇನ್ಸ್ಟಾಗ್ರಾಮಲ್ಲಿ ಪೇಜ್, ಅಥವಾ ನಿಮಗೆ ವಾಟ್ಸಪ್ ಚಾನಲ್ ಇತ್ತಂದ್ರೆ ಸಾಕು, ವಾಟ್ಸಪ್ ಚಾನಲ್ ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅದನ್ನು ಕೂಡ ಇಮೇಲ್ ಕೊಟ್ಟಿರ್ತೀನಿ. ಓಕೆ, ಇಲ್ಲಾಂತಂದ್ರೆ ತೋರಿಸ್ತೀನಿ ರೀ ನಿಮಗೆ. ಓಕೆ, ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ಒಂದು ಇಲ್ಲಿ ಕಾಣಿಸ್ತಿದೆ ನೋಡಿ, ಈ ಒಂದು nursing.preexam@rguhs.ac.in ಅಂತ ಕಾಣಿಸ್ತಿದೆ. ಇದಕ್ಕೆ ನೀವು ಏನು ಮಾಡ್ಬೇಕಂತಂದರೆ ನರ್ಸಿಂಗ್ ಸ್ಟೂಡೆಂಟ್ ಎಲ್ಲ ಸೆಮಿಸ್ಟ್ರು ಈವೆನ್ ಹೆಲ್ಪ್ ಮಾಡೋದೇನಾದರೂ ನಿಮ್ಗೆ ಅನಿಸುತ್ತೆ ಅಂದರೆ ಇಯರ್ ಸ್ಟೂಡೆಂಟ್ ಕೂಡ ಇತ್ತಂದರೆ ಮಾಡಿರಿ, ನಿಮ್ಮ ತಂಗಿ ಅಥವಾ ನನ್ನ ತಮ್ಮನಿಗೆ ಹೆಲ್ಪ್ಫುಲ್ ಆಗುತ್ತೆ. ಈ ಒಂದು ಇಮೇಲ್ಗೆ ಏನು ಮಾಡ್ರಪ್ಪ ಅಂತಂದರೆ ಈ ಒಂದು ಇಮೇಲ್ಗೆ ಏನು ಮಾಡ್ಬೇಕಂತಂದರೆ ಈಗ ನಾನು ಈಗ ತಾನೇ ಈಗೇನು ತೋರಿಸಿದೆ ನಿಮಗೆ, ಇದನ್ನೆಲ್ಲನೂ ಕೂಡ ಕಾಪಿ ಆ್ಯಂಡ್ ಪೇಸ್ಟ್ ಮಾಡಿ ಕಳಿಸ್ರಿ. ಒಂದೇ ದಿನದಲ್ಲಿ 1,000ಕ್ಕಿಂತ ಮೇಲೆ ಏನಾದರೂ ಮೇಲ್ಸ್ಗಳು ಅಂತಂದರೆ ಖಂಡಿತ RGUHSಗೆ ಏನೋ ಒಂದು ಆಗಿದೆ ಅಂತ ಗೊತ್ತಾಗುತ್ತೆ, ನೋಡ್ಕೊತಾರೆ. ಇಂಪ್ಲಿಮೆಂಟ್ ಮಾಡ್ತಾರೋ ಇಲ್ಲೋ ಅದು ಸೆಕೆಂಡ್ರಿ, ಜಸ್ಟ್ ಏನಾದರೂ ನೋಟಿಫಿಕೇಶನ್ ಆದರೂ ಬಂದೇ ಬರ್ತದೆ. ಸೊ ಒಂದು ಏನು ಮಾಡ್ತಾರಾ, ಇನ್ಸ್ಟಾಗ್ರಾಮ್ ಪೇಜಲ್ಲಿ ಈಗ ತಾನೇ RGUHS cancel ಅವ್ರಿಗೆ ಡೈರೆಕ್ಟಾಗಿ ಪೋಸ್ಟ್ ಶೇರ್ ಮಾಡಬೇಕು. ಓಕೆ, ಶೇರ್ ಮಾಡಬೇಕು. ಆ್ಯಂಡ್ ನೆಕ್ಸ್ಟು ಈ ಒಂದು ಲೆಟ್ರ್ ಏನು ಕಾಣ್ತಿದೆ, ಈ ಒಂದು ಇಮೇಲ್ ಮೆಸೇಜ್ ಏನು ಕಾಣ್ತಿದೆ, ಈ ಒಂದು RGUHS ಏನು ಕಾಣಿಸ್ತಿದೆ, ಇದಕ್ಕೆ ಕೆಳಗಡೆ ಕಾಣಿಸ್ತಿದೆ ನೋಡಿ, ಇದಕ್ಕೆ ಮೇಲ್ ಮಾಡಬೇಕು. ಆ್ಯಂಡ್ ಇದನ್ನೇ ಸೇಮ್ ಬೇಕಾದರೆ ಮಾಡೋಂಗಿತ್ತಂದರೆ ಟ್ವಿಟ್ಟರ್ ಖಾತೆ ಯಾರಾದರೂ ಇದೆಯಾ, ಯಾಕಂದರೆ ಟ್ವಿಟ್ಟರಲ್ಲಿ ಕೂಡ ಭಾಳ ಆ್ಯಕ್ಟಿವ್ ಇದ್ದಾರೆ. ನಾನು ಡೈಲಿ ಡೈಲಿ ಹಾಕ್ತಾರೆ, ಏನಾದರೂ ಪೋಸ್ಟ್ ಹಾಕ್ತಾನೆ ಇರ್ತಾರೆ RGUHS cancel ಅವರು ಅಂದರೆ ಕ್ಯಾನ್ಸಲ್ ಯಾರಿದ್ದಾರೆ ನೋಡ್ರಿ ಅವರು. ಸೊ ಹಂಗಾಗಿ ಅವ್ರಿಗೆ ಏನಾದರೂ ಟ್ವೀಟ್ ಮಾಡೋದ್ರ ಮುಖಾಂತರ, ಓಕೆ, ಟ್ವೀಟ್ ಮಾಡೋ ಮುಖಾಂತರ ಕೂಡ ನಮ್ಗೆ ಏನಾಗ್ಬೋದು, ಜಾಸ್ತಿ ಅವ್ರಿಗೆ ಮೆಸೇಜ್ಗಳು ಹೋಗೋದ್ರಿಂದ ಅಥವಾ ಜಾಸ್ತಿ ಟ್ವೀಟ್ ಮಾಡೋದ್ರಿಂದ ಕೂಡ ಅವ್ರಿಗೆ ಇದು ಕೂಡ ಮುಟ್ಟುತ್ತೆ. ಸೊ ಮೂರು ನೀವು ಮಾಡೋದ್ರಿಂದ ಕೆಲಸನ ಎರಡು ಹೇಳಿದೆ ಆ್ಯಕ್ಚುಲಿ, ಅಂದರೆ ಟ್ವಿಟ್ಟರಲ್ಲಿ ಭಾಳಷ್ಟು ಹುಡುಗರು ನಿಮಗೆ ಖಾತೆ ಇರಲ್ಲ. ಸೊ ಹಂಗಾಗಿ ಅದು ಸ್ವಲ್ಪ ಎಫೆಕ್ಟಿವ್, ಅದು ಆ್ಯಕ್ಚುಲಿ ಎಫೆಕ್ಟಿವ್ ಆಗುತ್ತೆ, ಭಾಳಷ್ಟು ಮಾಡಿದರೆ ಆಗುತ್ತೆ, ಬಟ್ ಖಾತೆ ಇರೋದಿಲ್ಲ. ಇನ್ ಕೇಸ್ ಮಾಡ್ತೀರಂತಂದರೆ ಹೊಸ್ದಾಗಿ ಒಂದು ಟ್ವಿಟರ್ ಖಾತೆ ಓಪನ್ ಮಾಡ್ಕೊಂಡು ಬೇಗನೆ ಮಾಡಿರಿ, ಇದನ್ನು ಕೂಡ ಭಾಳ ಎಫೆಕ್ಟಿವ್ ಆಗ್ತದೆ. ಎರಡರ ಜೊತೆಗೆ ಇನ್ನೊಂದು ಜೊತೆ ಮೂರು. ಒಂದು ಇನ್ಸ್ಟಾಗ್ರಾಮಲ್ಲಿ ಯಾಕೆ ಹೇಳ್ತಿದ್ದೀನಿ, ಇನ್ಸ್ಟಾಗ್ರಾಮೇ ಯಾಕೆ ಹೇಳ್ತಿದ್ದೀನಿ ಅಂತಂದರೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಭಾಳ ಆ್ಯಕ್ಟಿವ್ ಇದ್ದಾರೆ. ಬೇಕಾದ್ರೆ ಹೋಗ್ಬಿಟ್ಟು RGUHS ಯಾರಿದ್ರೆ ಆ ಕ್ಯಾನ್ಸಲ್ ಆದ್ರು ಬೇಕಾದ್ರೆ ಆ ಪೇಜ್ ನೋಡ್ರೆ ನಿಮಗೆ ಗೊತ್ತಾಗುತ್ತೆ, ಮೆನ್ಷನ್ ಮಾಡಿರ್ತೀರಿ ನೋಡ್ರಿ, ಬೇಕಾದರೆ ಅವ್ರು ಆ್ಯಕ್ಟಿವ್ ಇರ್ತಾರೆ, ಅದಕ್ಕೆ ಶೇರ್ ಮಾಡಿರಿ. ಇನ್ನೊಂದು ಇಮೇಲ್ ಮಾಡೋದು ಭಾಳ ಇದು ಇಂಪಾರ್ಟೆಂಟು. ಓಕೆ, ಸಾವಿರಾರು ಇಮೇಲ್ ಮಾಡೋದ್ರಿಂದ ಖಂಡಿತ ಅದರಲ್ಲಿ ಕೂಡ ನರ್ಸಿಂಗ್ ಡಿಪಾರ್ಟ್ಮೆಂಟ್ಗೆ ಏನು ಹೋಗುತ್ತೆ ಇದು. ಸೊ ಹಂಗಾಗಿ ಮಾಡಿರಿ. ನೆಕ್ಸ್ಟು ಟ್ವಿಟ್ಟರ್ ಖಾತೆ, ಈ ಮೂರು ಮಾಡೋದ್ರಿಂದ ನಿಮಗೆ ಎಫೆಕ್ಟಿವ್ ಆಗೋದು. ಯಾಕಂದರೆ ಮುಂದೆ ಹಿಂಗೆ ಇನ್ ಕೇಸ್ ಫೋರ್ತ್ ಸೆಮ್ ಏನಾದರೂ ಕ್ಲಿಯರ್ ಆಗಿಲ್ಲ ಅಂತಂದರೆ ನೀವು ಮುಂದೆ ಫಿಫ್ತ್ ಸೆಮ್ಗೆ ಎಂಟ್ರಿನೇ ಕೊಡಲ್ಲ. ನಿಮ್ಮ ಸೀನಿಯರ್ಸಿಗೆ ಯಾರೆಲ್ಲ ಈಗ ಸೆಕೆಂಡ್ ಸೆಮಿಸ್ಟ್ರು ಅಥವಾ ನೀವು ಏನಾದರೂ ಈಗ ತಾನೇ ಫಸ್ಟ್ ಸೆಮಿಸ್ಟರ್ ಬಂದಿದ್ದರು ಅಥವಾ ಸಿಕ್ಸ್ ಸೆಮಿಸ್ಟರ್ ಅಥವಾ ಫೋರ್ತ್ ಸೆಮಿಸ್ಟ್ರಲ್ಲಿದ್ದರು, ನಿಮಗೆ ಮುಂದೆ ನೀವು ತೊಂದರೆ ಆಗ್ಬೇಡ ಅಂತ ಹೇಳ್ತೇನೆ. ಆ್ಯಂಡ್ ಈಗಾಗಲೇ ಈಗ ಸಫರ್ ಆಗಿರ್ತಾರೆ, ಸಿಕ್ಸ್ ಸೆಮ್ ಸ್ಟೂಡೆಂಟ್ ಇರ್ತಾರೆ ನೋಡ್ರಿ, ನೀವು ಆಗಲೇ ಫೋರ್ತ್ ಸೆಮ್ ಕ್ಲಿಯರ್ ಮಾಡ್ಕೊಂಡಿರ್ತಾರೆ ಪಾಪ, ಬಟ್ ಫಿಫ್ತ್ ಆ್ಯಂಡ್ ಸಿಕ್ಸ್ ಕೊಡ್ತಾ ಇರಲ್ಲ. ಸೊ 1 ಆರ್ 2 ಡೇಸಲ್ಲಿ ಆಯ್ತಂತಂದರೆ ನಿಮ್ಗೆ ಫೈನಲಲ್ಲಿ ಆಗ್ತದೆ. ಹಂಗಾಗಿಲ್ಲ ಅಂತಂದರೆ ಇಷ್ಟೇ ಹೋಗೋದು ನೀವು, ಯಾರು ಕೇಳೋರಿಲ್ಲ ಹೇಳೋರು ಹಂಗೆ ಆಗ್ತದೆ. ಮೂರು ಆದರೂ ಮಾಡಿರಿ. ಆ್ಯಂಡ್ ನಾವು ಏನಾದರೂ ಮಾಡ್ಬೇಕಂತಂದರೆ ಇನ್ನೂ ಸ್ವಲ್ಪ ದಿನ, ಇನ್ನೂ ಸ್ವಲ್ಪ ತಿಂಗಳು ಆಗಬೇಕಾಗ್ತದೆ. ನಾವು ಹೊರಗಡೆ ಬಂದು ಎಲ್ಲನೂ ಕೂಡ ಆನ್ಲೈನಲ್ಲೇ ಮಾಡ್ತಿದ್ದೀನಿ, ಆನ್ಲೈನಲ್ಲೇ ಮಾಡ್ತಿದ್ದೀನಿ ಅಂತ ಅನ್ಬೋದು. ಯಾಕಂದರೆ ನನಗೂ ಕೂಡ ಕೆಲವೊಂದಿಷ್ಟು ಲಿಮಿಟ್ಸ್ ಇದ್ದಾವೆ, ನಾನು ಪರ್ಸ್ನಲಾಗಿ ಹೇಳುತ್ತಿದ್ದೀನಿ. ಹಂಗಾಗಿ ಈ ಲಿಮಿಟ್ಸ್ ದಾಟಿ ನನಗೂ ಕೂಡ ಹೋಗೋಕ್ಕಾಗ್ತಿಲ್ಲ. ಇದು ಕೆಲವೊಂದಿಷ್ಟು ದಿನ ಅಂದರೆ ತಿಂಗಳುಗಳು ಆಗ್ತವೆ, ಇನ್ನೂ ಸ್ವಲ್ಪ ತಿಂಗಳು. ಯಾಕಂದರೆ ನಾನು ಕೂಡ ಈಗ ಫೈನಲ್ ಇಯರ್ ಇರೋ ಕಾರಣ ಏನೂ ಕೂಡ ಮಾಡ್ಲಿಕ್ಕೆ ಬರಲ್ಲ. ಓಕೆ, ಸೊ ಹಂಗಾಗಿ ಇದನ್ನ ದಾಟಿ ಹೋಗ್ಬೇಕಂದ್ರೆ ಸ್ವಲ್ಪ ಟೈಮ್ ಹಿಡಿತದೆ. ಆಮೇಲೆ ಬೇಕಾದ್ರೆ ನಿಮ್ಗೆ ಏನಾದರೂ ಮಾಡ್ಲಿಕ್ಕೆ ಬರ್ತದೆ. ಇಷ್ಟು ಮಾಡಿರಿ, ಸಾಧ್ಯವಾದಷ್ಟು ಏನಾದರೂ ಚೇಂಜಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ. Thank you, bye.